ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ಎಲ್ರು ಎಷ್ಟೋ ಜನ ಕಮೆಂಟ್ ಮಾಡಿ ನಮ್ಗೆ ಕೇಳ್ತಾ ಇದ್ರಿ, ಅಂಗನವಾಡಿ ಎಂದು ಅರ್ಜಿ ಆಹ್ವಾನ ಮಾಡಿದಾರ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕರ ಅನ್ನೋ ಜಾಬ್ಗಳಿಗೆ ಅರ್ಜಿ ಯಾವಾಗ ಕರಿತಾ ಇದ್ದಾರೆ, ನಮ್ಮ ಜಿಲ್ಲೆದು ಯಾವಾಗ ಅಂತ ಕೂಡ ಹಲವಾರು ಜನ ಕಮೆಂಟ್ ಮಾಡ್ತಿದ್ರಿ. ಬೀದರ್, ಗುಲ್ಬರ್ಗ ಇಂದ ಕೂಡ ನಮಗೆ ಕಮೆಂಟ್ಸ್ ಬಂದಿತ್ತು. ಇವತ್ತು ಅದೇ ಅಪ್ಡೇಟ್ ನಾನು ಕೊಡಲು ಬಂದಿದ್ದೇನೆ ಸ್ನೇಹಿತರೆ. ಅಂಗನವಾಡಿಗೆ ಅರ್ಜಿ ಆಹ್ವಾನ ನಡೀತಿದೆ. ಉತ್ತರ ಕನ್ನಡ ಜಿಲ್ಲೆಯ ಶಿಶು ಅಭಿವೃದ್ಧಿ ಯೋಜನೆಯ ವ್ಯಾಪ್ತಿಯಲ್ಲಿ ಬರುವ ಅಂಗನವಾಡಿ ಕೇಂದ್ರಗಳಲ್ಲಿ ವಿವಿಧ ಕಾರಣಗಳ ಕಾರಣಗಳಿಂದಾಗಿ ಖಾಲಿ ಇರುವ ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅಂಗನವಾಡಿ ಸಹಾಯಕಿಯರ ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಆಹ್ವಾನಿಸಲಾಗಿದೆ. ಎಲ್ಲ ಅಪ್ಲೈ ಮಾಡೋದು ಅಂದ್ರೆ ಕರ್ನೆ ಮೇಕಾ one dot K R dot N I C dot in ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ನೀವು ಹೇಗೆ ಅಪ್ಲೈ ಮಾಡಬೇಕು ಅಂತ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಾನು ಇನ್ನೊಂದು ಸ್ಪೆಸಿಫಿಕ್ ಆಗಿ ಒಂದು ವಿಡಿಯೋ ಮಾಡಾಕಿದ್ದೀನಿ, ಅದನ್ನು ಹೋಗಿ ಚೆಕ್ ಮಾಡಿ. ಅಲ್ಲಿ ನಿಮ್ಗೆ ಕಂಪ್ಲೀಟ್ ಆದ ಒಂದು ಮಾಹಿತಿ ಸಿಗುತ್ತೆ. ಹೇಗೆ ಅಪ್ಲೈ ಮಾಡೋದು, ಎಲ್ಲ ಅಪ್ಲೈ ಮಾಡೋದು ಅನ್ನೋ ಮಾಹಿತಿ ನಿಮ್ ಆ ವಿಡಿಯೋಲಿ ಸಿಗುತ್ತೆ. ನನ್ನ ಚಾನಲ್ ಲಾಸ್ಟ್ ಒಂದ್ ದಿವಸದ ಮುಂಚೆನೆ ಅದನ್ನ ಅಪ್ಲೈ ಹೇಗ್ ಮಾಡೋದು ಅಂತ ಕೂಡ ಮಾಹಿತಿ ಹಾಕಿದ್ದೀನಿ. ಇವತ್ತು ಬಂದ್ಬಿಟ್ಟು ಲಾಸ್ಟ್ ಡೇಟ್ ಯಾವಾಗಿರುತ್ತೆ ಈ ಉತ್ತರ ಕನ್ನಡ ಜಿಲ್ಲೆಯ ಅರ್ಜಿ ಆ, ಆ, ಏನ್ ಆಹ್ವಾನ ಮಾಡಿದ್ರೆ ಅದಕ್ಕೆ ಅಂತಂದ್ರೆ ಏಪ್ರಿಲ್ ನಾಲ್ಕು ಇರುತ್ತೆ ಲಾಸ್ಟ್ ಡೇಟು. ಯಾವ್ಯಾವ ತಾಲೂಕುಗಳಲ್ಲಿ ಇರುತ್ತೆ ಆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನೀವೇನಾದ್ರು ಕೇಳಿದ್ರೆ, ಅಂಗನವಾಡಿ ಕಾರ್ಯಕರ್ತೆ ಮತ್ತು ಆ, ಇಪ್ಪತ್ತೊಂದು ಸಹಾಯಕರ ಜಾಬ್ಗಳಿಗೆ ಅಂಕೋಲದಲ್ಲಿ, ಭಟ್ಕಳದಲ್ಲಿ ಒಂಬತ್ತು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಇಪ್ಪತ್ತೊಂದು ಸಹಾಯಕಿಯರ ಹುದ್ದೆಗಳು, ದಾಂಡೇಲಿಯಲ್ಲಿ ನಾಲ್ಕು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಹದಿನಾರು ಸಹಾಯಕಿಯರ ಹುದ್ದೆಗಳು ಹಾಗೂ ಆ, ಇನ್ನು ಹೊನ್ನಾವರದಲ್ಲಿ ಕೂಡ ಓಪನಿಂಗ್ಸ್ ಇದೆ, ನಾಲ್ಕು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ನಲವತ್ನಾಲ್ಕು ಸಹಾಯಕರ ಹುದ್ದೆಗಳು. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಹಾಯಕಿಯರ ಹುದ್ದೆಗಳಿಗೆ ಎಸ್ ಎಸ್ ಎಲ್ ಸಿ ಮುಗಿಸಿರೋರು ಯಾರು ಬೇಕಾದ್ರೂ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಕಾರ್ಯಕರ್ತೆ ಹುದ್ದೆಗಳಿಗೆ ಪಿ ಯು ಸಿ ಮುಗಿಸಿರೋರು ಯಾರು ಬೇಕಾದ್ರೂ ಈ ಜಾಬ್ಗಳಿಗೆ ಅಪ್ಲೈ ಮಾಡ್ಬೋದು. ಅದೇ ರೀತಿ ಕಾರವಾರದಲ್ಲಿ ಮೂರು ಅಂಗನವಾಡಿ ಕಾರ್ಯಕರ್ತರು ಹಾಗೂ ಹದಿನೇಳು ಸಹಾಯಕಿಯರ ಹುದ್ದೆಗಳು, ಆ ಕುಮಟಾದಲ್ಲಿ ಐದು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮೂವತ್ತೇಳು ಸಹಾಯಕಿಯರು, ಮುಡುಗೋಡದಲ್ಲಿ ಒಂಬತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಮೂವತ್ತೊಂಬತ್ತು ಸಹಾಯಕಿಯರ ಹುದ್ದೆಗಳು, ಸಿದ್ದಾಪುರದಲ್ಲಿ ಹನ್ನೆರಡು ಕಾರ್ಯಕರ್ತೆ ಹಾಗೂ ಮೂವತ್ತೆರಡು ಸಹಾಯಕಿ, ಶಿರ್ಸಿಯಲ್ಲೂ ಕೂಡ ಇದೆ ಇಪ್ಪತ್ನಾಲ್ಕು ಅಂಗನವಾಡಿ ಕಾರ್ಯಕರ್ತೆ ಹಾಗೂ ಅರವತ್ತೊಂಬತ್ತು ಸಹಾಯಕಿ, ಜೋಯಿಡಾದಲ್ಲಿ ಇಪ್ಪತ್ತು, ಅದೇ ರೀತಿ ಯಲ್ಲಾಪುರ ಇದು ಹಳಿಯಾಳದಲ್ಲಿ ಎಲ್ಲದರಲ್ಲೂ ಕೂಡ ಜಾಬ್ ಓಪನಿಂಗ್ ನ ಮಾಡಿದ್ದಾರೆ. ಏಪ್ರಿಲ್ ನಾಲ್ಕು ನಿಮಗೆ ಕಡೆ ಅವಕಾಶ ಇರುತ್ತೆ ಅಪ್ಲೈ ಮಾಡಲು. ಹೇಗೆ ಅಪ್ಲೈ ಮಾಡೋದು ನಾನು ಆಗ್ಲೇ ಸಪರೇಟ್ ವಿಡಿಯೋ ಒಂದು ಹಾಕಿದ್ದೀನಿ, ಅದನ್ನು ಕೂಡ ಹೋಗಿ ಚೆಕ್ ಮಾಡಿ. ಅದು ಬಿಟ್ರೆ ಬೇರೆ ಎಲ್ಲೆಲ್ಲಿ ಜಾಬ್ ಓಪನಿಂಗ್ ಇದೆ ಅಂತಂದ್ರೆ ಹಾಸನಲ್ಲೂ ಕೂಡ ರೀಸೆಂಟ್ ಆಗಿ ಬಿಟ್ರು. ಆ, ಚಾಮರಾಜನಗರ ಶ- ಇವಾಗ ಏನು ಮು- ಬಿಟ್ಟಿದ್ರು, ಅದಾಗ್ಲೇ ಇವಾಗ ಲಾಸ್ಟ್ ಡೇಟ್ ಕ್ಲೋಸ್ ಆಗಿದೆ. ಹಾಸನ ಜಿಲ್ಲೆ ದಿನ ನಡೀತಿದೆ. ಆದಷ್ಟು ಹಾಸನ ಅಥವಾ ಉತ್ತರ ಕನ್ನಡ ಜಿಲ್ಲೆಯವರು ಯಾರೇ ವಿಡಿಯೋ ನೋಡ್ತೀರೋ ಅವ್ರಿಗೆ ಆ, ಆದಷ್ಟು ಅಪ್ಲೈ ಮಾಡಲು ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಂಗನವಾಡಿ ಅಪ್ಡೇಟ್ಸ್ ಇರ್ಬೋದು, ಯಾವುದೇ S S L C, P U C ಓದಿರೋ ಜಾಬ್ಗಳ ಬಗ್ಗೆ ಅಪ್ಡೇಟ್ಸ್ ಬೇಕಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಕೂಡ ಮರೆಯಕ್ ಹೋಗ್ಬೇಡಿ.